ಇದು ಹೊಸದಾಗಿ ಬಾಯಿ ಮಾಡಿದ್ವು 10 ಎಕರೆ.
ಓ, ಅದ್ರ ಮಧ್ಯೆ ಹಾಕಿದಾರಲ್ಲ ಸರ್ ಕುಂಬಳು ಬಳ್ಳಿ, ಇದನ್ನು ಮಾರಾಟ ಮಾಡ್ತೀರಾ?
ಹೋಗಪ್ಪ ಕುಂಬಳಬಳ್ಳಿ. ಅದ್ರ ಮಧ್ಯೆ ಬಾಳೆ ಇದೆ ಈಗ ಸಣ್ಣದ ಮರಿ.
ಓ ಓಕೆ.
ಏನು ಇಲ್ಲಿ ನೋಡಿ ಮೆಣಸಿನ ಗಿಡ ಹಚ್ಚಿದ್ವಿ,
ಓ ಓಕೆ. ಎಷ್ಟು ದಿನ ಆಗಿದೆ?
ಈಗ ಒಂದು ತಿಂಗಳಾಗಿದೆ ಅದು.
ಹಾಂ ಹಾಂ
ಅಡುಗೆ ಮಾಡಿದ್ರೆ ಅದು ಬ್ರ್ಯಾಂಡ್ ಎಲ್ಲ.
ಹಾಂ.
ಇವತ್ತು ನಮ್ಮ ಅಕ್ಕಂದಿರು, ನಮ್ಮ ಅವ್ವ ಅವ್ರ ಅಕ್ಕಂದಿರು ಎಲ್ಲರದು ಒಂದೇ ಟೇಸ್ಟು.
ಓಕೆ.
ತುಂಬ ರೊಟ್ಟಿ ಖಾರಬೇಳೆ ಭಾಳ ರುಚಿಯಾಗಿರೋದು.
ಹಾಂ.
ನನ್ನ ಮೇಲೆ ಜಾಸ್ತಿ ಪ್ರೀತಿ ನಮ್ಮ ಅಪ್ಪಗೆ, ಮೊದಲನೇ ಗಂಡು ಮಗ ಅಂಥೇಳಿ ಅವನ ಮೇಲೆ ಜಾಸ್ತಿ ಇರೋದು.
ಹ್ಞೂ. ಹಾಂ. ಹ್ಞೂ.
ಅವನಿಗೆ ಮೈಸೂರಲ್ಲಿ ಓದಿಸಿದ್ರು, ನಮಗೆಲ್ಲ ಇಲ್ಲೇ ದಾವಣಗೆರೆ ಚೇರೆಕೆರೆಯಲ್ಲಿ ಓದಿಸಿದ್ರು.
ಓ ಓಕೆ.
ಇದು ಇದೆಯಲ್ಲ, ಇದು ಬಾರ್ಡ್ರ್, ಇದು ಆ ಕಡೆ ಶಿವಮೊಗ್ಗ, ಇದು ಹಾವೇರಿ.
ಓ, ಇದೇನೆ ಅಲ್ಲಿ ಮೋರಿ ಕಾಣಿಸ್ತಾ ಇದೆಯಲ್ಲ, ಇದು ಕಟ್ಟೆ ತರ ಅದು.
ಹಾಂ, ಎಸ್. ಆವಾಗ ನಾವೆಲ್ಲ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾಯಿದ್ವಿ.
ಹ್ಮ್.
5, 6, 7ನೇ ಕ್ಲಾಸ್ 10 ಕಿಲೋಮೀಟ್ರ್ ನಡೆದ್ರು ಕೂಡ ಮಧ್ಯಾಹ್ನ ಉಪವಾಸ ಇದ್ದು ಬರೋದು.
ಹೌದು.
ನಾಗರಹಾವು ಥರ ಹೋಗಿದೆ ಅಂತ ಇದಕ್ಕೆ ನಾಗರಹಳ್ಳ ಅಂತ ಹೆಸರಿಟ್ಟರು.
ಹಾ.
ಒಂದು 40 ಎಕರೆ ತೋಟ, 40-45 ಎಕರೆ ಇಲ್ಲಿ ನಮ್ಮದು, ನಮ್ಮ ಅಣ್ಣವ್ರದ್ದೆಲ್ಲ ಸೇರಿದರೆ.
ಹ್ಮ್ ಹ್ಮ್ ಹ್ಮ್. ಚಿಕ್ಕ ವಯಸ್ಸಲ್ಲಿ ಎಷ್ಟು ರೊಟ್ಟಿ ತಿಂತಾ ಇದ್ರಿ
ನಾನು 10 ರೊಟ್ಟಿವರೆಗೂ ತಿಂದಿದ್ದೀನಿ.
ದಿನಕ್ಕೆ?
ಇದು ಎಳ್ನೀರು ಕೊಬ್ಬರಿ ತಿನ್ನೋದು. ನಮ್ಮಪ್ಪ ನಾವು ಬಂದ್ವಿ ಅಂದರೆ ಮಂಗಗಳು ಬಂದು ತೋಟಕ್ಕೆ ಅನ್ನೋರು. ಅವ್ರಿಗೆ
ಆತ್ಮೀಯರೆಲ್ರಿಗೂ ಕೂಡ BC Patil ಮನೆಗೆ ಸ್ವಾಗತ ಸುಸ್ವಾಗತ. ಬನ್ನಿ ಸರ್, ನಾ ಮಾತಾಡ್ಸೋಣ. ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ ಜಮೀನು?
ತೋರಿಸ್ತೀನಿ.
ಇದು ಫುಲ್ ಇಲ್ಲಿಂದ ನಿಯರ್ ಶಿವಮೊಗ್ಗಕ್ಕೆ ಎಷ್ಟು ದೂರ ಆಗುತ್ತೆ?
ಶಿವಮೊಗ್ಗ ಬಾರ್ಡ್ರು ತೋರಿಸ್ತೇನೆ.
ಹಾ.
ಅದು ಇಲ್ಲ, ನಮ್ಮ ಮನೆ ಹಿಂದೆ ಒಂದು ಕಾನಿ ಇದೆ, ಕೆರೆ ಇದೆ, ಅದೊಂದು ಫರ್ಲಾಂಗ್ ಆಗಲ್ಲ ಅಲ್ಲಿ ಲೆಕ್ಕ.
ಹ್ಮ್ ಹ್ಮ್. ಓಕೆ.
ಈ ಕಡೆ ಇಲ್ಲಿ ಬಾರ್ಡ್ರ್ ತೋರಿಸ್ತೀನಿ.
ಹ್ಮ್
ಇದು ಹಾವೇರಿ ಡಿಸ್ಟಿಕ್. ಇದು
ಹ್ಮ್ ಹ್ಮ್. ಹಾವೇರಿ ಡಿಸ್ಟಿಕ್ ಹಿರೇಕೆರೂರು ತಾಲೂಕಿಗೆ ಬರುತ್ತೆ ಇದೆಲ್ಲ. ಇಲ್ಲಿ ಸಾಮಾನ್ಯವಾಗಿ ಜಾಸ್ತಿ ಏನ್ ಬೆಳೆ ಬೆಳೀತಾರೆ ಸರ್?
ಈಗ ಜೋಳ ಬೆಳೀತಾರೆ ನಮ್ಮ ಭಾಗದಲ್ಲಿ.
ಹ್ಮ್. ಅಂದ್ರೆ ಮೆಕ್ಕೆಜೋಳನ ಬಿಳಿ ಜೋಳನ?
ಮೆಕ್ಕೆಜೋಳ ಆಮೇಲೆ ಹತ್ತಿ ಕಡಿಮೆ ಆಯಿತು.
ಹ್ಮ್ ಹ್ಮ್
ಈಗ ನಂದು ಪೂರಾ ತೆಂಗಾಗಿದೆ, ಅಡಿಕೆ ಎಲ್ಲ ಅಡಿಕೆ ತೋಟ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮದು ಇಲ್ಲಿ ಸುಮಾರು ಒಂದು 40 ಎಕರೆ ತೋಟ, 40-45 ಎಕರೆ ಇಲ್ಲಿ ನಮ್ಮದು, ನಮ್ಮ ಅಣ್ಣವ್ರದ್ದೆಲ್ಲ ಸೇರಿದರೆ.
ಹ್ಮ್ ಹ್ಮ್ ಹ್ಮ್. ಜಮೀನ್ ಮಾರಿದುಂಟಾ ಸರ್ ಸಿನಿಮಾದಲ್ಲಿ ಲಾಸ್ ಆದಾಗ?
ಇಲ್ಲ, ಜಮೀನು ಮಾರಿಲ್ಲ.
ಹಾ, ಜಮೀನ್ ಮಾರಿಲ್ಲ. ನೀವು ಸ್ವಂತ ಏನ್ ಮಾಡಿದ್ರೆ ಅದನ್ನ ಮಾರಿದ್ರಿ. ಓಕೆ. ಫಸ್ಟ್ ಎಂಟ್ರಿ ಆದ ತಕ್ಷಣ ಅಡಿಕೆ.
ಇದು ಹೊಸದಾಗಿ ಬಾಯಿ ಮಾಡಿದ್ವು 10 ಎಕರೆ.
ಓ, ಅದ್ರ ಮಧ್ಯೆ ಹಾಕಿದಾರಲ್ಲ ಸರ್ ಕುಂಬಳು ಬಳ್ಳಿ, ಇದನ್ನು ಮಾರಾಟ ಮಾಡ್ತೀರಾ?
ಹೋಗಪ್ಪ ಕುಂಬಳಬಳ್ಳಿ. ಅದ್ರ ಮಧ್ಯೆ ಬಾಳೆ ಇದೆ ಈಗ ಸಣ್ಣದ ಮರಿ
ಓ ಓಕೆ. ಓ, ಕುಂಬಳು ಕಾಯಿ ತುಂಬಾ ಚೆನ್ನಾಗಿ ಬಿಟ್ಟಿದೆ.
ಕುಂಬಳ. ಹೌದು,
ಹಾ ಹಾ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ.
ಅದು ಫಾರ್ಮ್ ಹೌಸ್ ಅದು. ಹ್ಞೂ,
ಓ ವಾವ್, ಸೂಪರ್. ಹೇಗೆ ಸರ್ ಎಂಟ್ರಿ ಈಗ?
ಹಾಗೆ ಅಲ್ಲಿದೆ, ಇಲ್ಲೂ ಇದೆ.
ಹ್ಮ್.
ಇದೇನಿದೆ ಸರ್, ನಾಲೆ ಹೋಗಿದೆಯಲ್ಲ?
ಹಳ್ಳ ಇದು, ನಾಗರ ಹಳ್ಳ ಅಂತ. ಇದು ನಾಗರ ಥರ ಹೋಗಿದೆ ಅಂತ ಇದಕ್ಕೆ ನಾಗರ ಹಳ್ಳ ಅಂತ ಹೆಸರಿಟ್ರು.
ಹಾ, ಬನ್ನಿ ಸರ್.
ಇದು ಇದೆಯಲ್ಲ, ಇದು ಬಾರ್ಡರ್ ಇದು.
ಓ, ಇದೇನೆ
ಆ ಕಡೆ ಶಿವಮೊಗ್ಗ, ಇದು ಹಾವೇರಿ.
ಅಲ್ಲಿ ಮೋರಿ ಕಾಣಿಸ್ತಾ ಇದೆಯಲ್ಲ, ಇದು ಕಟ್ಟೆ ತರ ಅದು.
ಹಾಂ, ಎಸ್.
ಹಾಗಾದ್ರೆ ನಿಮ್ದು ಬಾರ್ಡ್ರಿಗೆ ಬರುತ್ತೆ.
ಅದು ಆ ಕಡೆ ಅದು ನಮ್ಮದೇ, ಆ ಕಡೆ ಅದು ನಮ್ಮದೇ.
ಓಕೆ. ಓ, ಎರಡು ಕಡೆ ನಿಮ್ದು. ಇವಾಗ BC Patil ಅವ್ರದ್ದು ಜಮೀನ್ ಎಲ್ಲಿದೆ ಅಂತ ಹೇಳಿದ್ರೆ ಶಿವಮೊಗ್ಗದಲ್ಲೂ ಇದೆ, ಹಿರೇಕೆರೂರಲ್ಲೂ ಇದೆ, ಹಾ, ಹಾವೇರಿಯಲ್ಲೂ ಇದೆ ಅಂತ ಹೇಳೋದು.
ಹಾವೇರಿ. ಆಯ್ತೇನಪ್ಪ, ಇಲ್ಲಿ ಹಾಕೋದಾಯ್ತಾ?
ಹಾ, ತಂದೆ ತಾಯಿ ವಿಷಯಗಳು ಬಂದಾಗ ಮಕ್ಕಳ ಬಗ್ಗೆ ತುಂಬಾ ಕಾಳಜಿ ಪ್ರತಿಯೊಬ್ಬ ತಂದೆ ತಾಯಿಗೂ ಇರುತ್ತೆ. ನಿಮ್ಮ ಮನೇಲಿ ಹೇಗೆ 8 ಜನ ಮಕ್ಕಳು, ಯಾರ ಮೇಲೆ ಪ್ರೀತಿ ಜಾಸ್ತಿ ಇತ್ತು? ಯಾರು ಜಾಸ್ತಿ ಒಡಸ್ಕೊಳ್ತಾ ಇದ್ದಿದ್ದು, ಯಾರು ಬೈಸ್ಕೊಳ್ತಾ ಇದ್ದಿದ್ದು, ಯಾರು ತುಂಟತನ ಮಾಡ್ತಾ ಇದ್ದಿದ್ದು?
ಹಾಂ, ಹಾಗೆ ಏನಿಲ್ಲ, ಎಲ್ಲರ ಮೇಲೂ ಪ್ರೀತಿ ಇದ್ರು ಅವರು. ಹಾಗೆ ಪಾರ್ಶಿಯಾಲಿಟಿ ನಮ್ಮ ಅಣ್ಣನ ಮೇಲೆ ಜಾಸ್ತಿ ಪ್ರೀತಿ, ನಮ್ಮ ಅಪ್ಪಗೆ ಮೊದಲನೇ ಗಂಡು ಮಗ ಅಂಥೇಳಿ ಅವನ ಮೇಲೆ ಜಾಸ್ತಿ ಇರೋದು. ಅವನಿಗೆ ಮೈಸೂರಲ್ಲಿ ಓದಿಸಿದ್ರು, ನಮಗೆಲ್ಲ ಇಲ್ಲೇ ದಾವಣಗೆರೆ ಚೇರೆಕೆರೆಯಲ್ಲಿ ಓದಿಸಿದ್ರು.
ಓ, ಓಕೆ.
ಅದೇನೋ ನಮ್ಮ ಮಗ ಓದಲಿ ಅಂತ ಅವಾಗ.
ನಿಮ್ಮ ಈ ಚಾಲೆಂಜಿಂಗ್ ಮತ್ತೆ ಕ್ರೇಜಿನೆಸ್, ನಿಮ್ಮ ಹುಚ್ಚುತನ ಮಂಡುತನಕ್ಕೆ ನಿಮ್ಮ ಅಪ್ಪ ಅಮ್ಮ ಎಷ್ಟು ಖುಷಿ ಪಡ್ಕೊಂಡಿದ್ರು, ಎಷ್ಟು ನೋವು ಪಡ್ಕೊಂಡಿದ್ರು?
ಇಲ್ಲ, ಅವ್ರ ನಾನು ಮೆದು ಭಾಳ ಅವಾಗ, ಹಾಗೇನು ಇದಿರಲಿಲ್ಲ ಅವಾಗ. ನಾ ಪೊಲೀಸ್ ಸೇರಿದ ಮೇಲೆ ಅವ್ರಿಗೆ ಗೊತ್ತಾಗಿದ್ದು.
ಓಕೆ, ಅಷ್ಟು ಗಂಟೆ ನೀವು ತುಂಬಾ ಸಾಫ್ಟ್ ಆಗಿದ್ರಿ. ಓಕೆ, ಚೈಲ್ಡ್ಹುಡ್ ಡೇಸ್ ಅಲ್ಲಿ ಹೇಗಿತ್ತು ಸರ್ ನಿಮ್ಮ ಬಾಲ್ಯ ಜೀವನ?
ಬಾಲ್ಯ ಜೀವನ ಅಂದರೆ ನಾವೆಲ್ಲ ಅವಾಗ ಅಷ್ಟು ಜಮೀನಿದ್ರೂ ಕೂಡ ಆದಾಯ ಭಾಳ ಕಡಿಮೆ ಇತ್ತು ರೈತರಿಗೆ.
100 ಎಕರೆ ಇದ್ರು.
ಆದಾಯ ಕಡಿಮೆ ಇತ್ತು.
ಅದೇ ತುಂಬಾ ಕಡಿಮೆ.
ಆವಾಗ ನಾವೆಲ್ಲ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾಯಿದ್ವಿ. 5, 6, 7ನೇ ಕ್ಲಾಸ್ 10 ಕಿಲೋಮೀಟ್ರ್ ನಡೆದ್ರು ಕೂಡ ಮಧ್ಯಾಹ್ನ ಉಪವಾಸ ಇದ್ದು ಬರೋದು, ಊಟ ಕೂಡ ಕಟ್ಕೊಂಡು ಹೋಗ್ತಾ ಇರಲಿಲ್ಲ ನಾವು.
ಬುತ್ತಿ ಕಟ್ಕೊಂಡು ಹೋಗ್ತಾ ಇರ್ಲಿಲ್ಲ.
ಆಮೇಲೆ ಕಾಲೇಜಿಗೆ ಹೋದ್ಮೇಲೆ ಕೂಡ ಒಂದು ವರ್ಷ ದಾವಣಗೆರೆಯಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋದು. ಆಮೇಲೆ ಹಾಸ್ಟೆಲ್ ಸೇರಿದ್ದು.
ಹಾಸ್ಟೆಲ್ ಯಾವಾಗ ಸೇರಿದ್ದು ಸರ್? ಹೈಸ್ಕೂಲಲ್ಲ ಅಥವಾ college days?
College second year PUC.
ಏನು ಕಾಂಬಿನೇಷನ್ ತಗೊಂಡಿದ್ರಿ?
ನಾನು ಆರ್ಟ್ಸು.
ಓಕೆ. ಇವಾಗ ಮನೆಯಿಂದ ಹಳ್ಳಿ ಹುಡುಗ ಒಂದು ಸಿಟಿಗೆ ಹೋಗಿ ಕಾಲೇಜ್ ಹಾಸ್ಟೆಲ್ ಸೇರಿದ್ದು, ಅವಾಗ ಹೆಂಗಿತ್ತು ಹಾಸ್ಟೆಲ್ ಲೈಫು?
ಖುಷಿ ಅಲ್ಲ, ಅಲ್ಲೇವರೆಗೂ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಿದ್ವಿ, ಆ ಅಡುಗೆ ಮಾಡಿದ್ದು ಊಟ ಮಾಡ್ಬೋದು.
ಓ, ನಿಮಗೆ ಖುಷಿ.
ಇದಕ್ಕೆ ಗೊಬ್ಬರ ಹಾಕ್ಲಿಲ್ಲನಾ ರಾಮ ಇದಕ್ಕೆ? ಹಾಂ, ಹೌದಾ? ಹಾಂ, ಕೆಚ್ಚ ಹಾಕಿದ್ರಾ?
ತಾಯಿ ಹಿನ್ನೆಲೆ ಹೇಳಿ ಸರ್. ತಂದೆ ಯಾವ ಊರವರು, ತಾಯಿ ಯಾವ ಊರವರು?
ತಂದೆ ಯಲವಾಳ, ತಾಯಿ ಚಿಕ್ಕೇರೂರು, ಯಲ್ಲಾಪುರ ಅಂತ. ನಮ್ಮ ತಂದೆ ಯಲವಾಳದವರು,
ಎಲ್ಲಿ ಬರುತ್ತೆ ಸರ್ ಅದು?
ಇಲ್ಲೇ ಪಕ್ಕದ ಇದೇ ಊರು. ನಮ್ಮ ತಾಯಿ ಯಲ್ಲಾಪುರ ಹುಟ್ಟಿದ್ದು. ಅವರು ಮೂಲ ನಕ್ಷತ್ರದಾಗ ಹುಟ್ಟಿದ್ರಂತೆ. ನಕ್ಷತ್ರ ಹುಟ್ಟಿದ್ರಂತ ಮಕ್ಕಳನ್ನ ದಾನ ಮಾಡಿದ್ದಾರೆ ಅವಾಗ.
ಓಕೆ. ಹಾಂ.
ಅದನ್ನು ನಮ್ಮ ಅಲ್ಲಿ ತುರ್ಬಿಗುಡ್ಡ ಅಂತ ಇದೆ ಹಾನಗಲ್ ತಾಲೂಕು, ಅವ್ರು ತಗೊಂಡೋಗಿ ಸಾಕಿ ಆಮೇಲೆ ನಮ್ಮ ಅಪ್ಪಗೆ ಇಲ್ಲಿ ಮದುವೆ ಮಾಡಿಕೊಟ್ಟಿದ್ದಾರೆ.
ಓಕೆ. ನಿಮ್ಮ ತಾಯಿ ಯಾವ ರೀತಿ ಅಡುಗೆ ಮಾಡೋರು? ನಿಮಗೆ ನಿಮ್ಮ ತಾಯಿ ಮಾಡಿದಂಥ ಫೇವ್ರೆಟ್ ಫುಡ್ ಯಾವುದು?
ಭಾಳ ಟೇಸ್ಟ್ ಫುಡ್ಡು, ಭಾಳ ಟೇಸ್ಟ್ ಫುಡ್ಡು. ನಮ್ಮ ಅದು ಬ್ರ್ಯಾಂಡ್, ಅದು ನಮ್ಮ ಅವ್ವ ಅಡುಗೆ ಮಾಡಿದ್ರೆ ಅದು ಬ್ರ್ಯಾಂಡೇ. ಎಲ್ಲ ಇವತ್ತು ನಮ್ಮ ಅಕ್ಕಂದಿರು, ನಮ್ಮ ಅವ್ವ ಅವ್ರ ಅಕ್ಕಂದಿರು ಎಲ್ಲರದು ಒಂದೇ ಟೇಸ್ಟು.
ಓಕೆ.
ತುಂಬ ರೊಟ್ಟಿ ಖಾರಬೇಳೆ ಭಾಳ ರುಚಿಯಾಗಿರೋದು.
ನೀವು ರೊಟ್ಟಿ ಚಿಕ್ಕ ವಯಸ್ಸಲ್ಲಿ ಎಷ್ಟು ರೊಟ್ಟಿ ತಿಂತಾ ಇದ್ರಿ?
ನಾನು 10 ರೊಟ್ಟಿವರೆಗೂ ತಿಂದಿದ್ದೀನಿ.
ಓ ಮೈ ಗಾಡ್, 10 ಅಷ್ಟು ಅರಗಿಸ್ತಾ ಇದ್ರಾ?
ಓ ಎಸ್, ನಾನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗೋಕ್ಕಿಂತ ಮುಂಚೆ ಇದು ಈ ಕಡೆ ಅಡಿಕೆ ಇರಲಿಲ್ಲ, ದೊಡ್ಡ ಬೀಳಿತ್ತಿದು. ನಮ್ಮೂರಲ್ಲಿ ಗ್ರೌಂಡ್ ಇಲ್ಲ, ಓಡೋಕೆ ರಸ್ತೆ ಇಲ್ಲ. ಇಲ್ಲಿ ಬಂದು ಆ ಗ್ರೌಂಡ್ ಇದರ ಬೀಳಲ್ಲಿ ಓಡ್ತಾ ಇದೆ. ಅಲ್ಲಿ ಲಾಂಗ್ ಜಂಪ್ ಮಾಡೋದು, ಇಲ್ಲೇ ಪ್ರಾಕ್ಟೀಸ್ ಮಾಡೋದು ದೊಡ್ಡ ದೊಡ್ಡ ಗುಂಡಿಗಳಿಗೆ.
ಓಕೆ. ಏನು ಟ್ರೈನಿಂಗ್ ಏನು ಹೋಗ್ನಿಲ್ಲ?
ಆಮೇಲೆ ಚೆನ್ನಾಗಿ ಈ ತೆಂಗಿನ ಗಿಡಗಳಿಗೆಲ್ಲ ಗುಣಿ ಮಾಡ್ತಾಯಿದ್ವಿ, ಸಲಿಕೆ ತೊಗೊಂಡು ಕೆಲಸ ಮಾಡ್ತಿದ್ದೆ. ಆಮೇಲೆ ಒಂದು 3 ಎಳ್ನೀರು ಕುಡಿತಾಯಿದ್ದೆ.
ದಿನಕ್ಕೆ?
ಇದು ಎಳ್ನೀರು ಕೊಬ್ಬರಿ ತಿನ್ನೋದು. ನಮ್ಮಪ್ಪ ನಾವು ಬಂದ್ವಿ ಅಂದರೆ ಮಂಗಗಳು ಬಂದು ತೋಟಕ್ಕೆ ಅನ್ನೋರು. ಅವ್ರಿಗೆ ಇವೆಲ್ಲ ನಮ್ಮಪ್ಪ ತೆಂಗಿನ ಗಿಡ ಸ್ವಂತ ನೀರು ಹೊತ್ತು ಬೆಳೆಸಿದ್ದ. ಅವಾಗ ಕರೆಂಟ್ ಇರಲಿಲ್ಲ, ಮೆಷಿನ್ ಇರಲಿಲ್ಲ.
ಓ, ಇಲ್ಲಿ ನೋಡ್ತಾ ಇದೀವಲ್ಲ ಇದೆಲ್ಲ.
ಇಲ್ಲಿ ಇತ್ತು, ಇಷ್ಟು ತೋಟ ಇತ್ತು, ತೆಂಗು ತೆಗೆದ್ವಿ ನಾವು. ಈ ಗಿಡಗಳೆಲ್ಲ ನಮ್ಮಪ್ಪ ಅಲ್ಲಿ ಹಳ್ಳ ಇದೆ, ಹಳ್ಳದಿಂದ ನೀರು ಹೊತ್ತು ಬೆಳೆಸಿದ ಗಿಡಗಳು.
ಎಷ್ಟು ಶ್ರಮ ಪಟ್ಟಿದ್ದಾರೆ ಅಲ್ವಾ ಸರ್?
ಹೌದೌದು
ಓಕೆ. ಅಂದರೆ ಆವಾಗಿನ ಕಾಲದಲ್ಲಿ ಮಕ್ಕಳನ್ನ ಬೆಳೆಸೋದಿದೆಯಲ್ಲ ತುಂಬ ಕಷ್ಟ ಆಗಿತ್ತು. ಏಕೆಂದರೆ ತುಂಬ ಅಷ್ಟು ಜಮೀನಿದ್ರು ಕೂಡ ಬಡತನ ಅನ್ನೋದು ಇದ್ದೇ ಇರ್ತಾ ಇತ್ತು, ಹಾಳು ಕಾಳುಗಳಿರ್ತಾ ಇತ್ತು, ಎಲ್ಲ ಕೂಡ ಕೃಷಿ ಮೇಲೆ ಡಿಪೆಂಡ್ ಆಗಿತ್ತು.
ಹೌದು ಹೌದು.
ಹೇಗೆ ನಿಭಾಯಿಸ್ತಾ ಇದ್ರು ನಿಮ್ಮ ತಂದೆ ತಾಯಿ?
ನಿಭಾಯಿಸೋದು ಮನೆಯಲ್ಲಿ ಬರೋದು, ಬಂದು ಫಸಲು ಮಾರೋದು, ನಿಭಾಯಿಸೋದು, ಇನ್ನೇನು. ಮತ್ತು ಎಮ್ಮೆಗಳು ಇರೋವು, ಬೆಣ್ಣೆ ಮಾರ್ತಿದ್ರು, ಹಾಲಂತೂ ಮಾರ್ತಿರ್ಲಿಲ್ಲ ಅವಾಗ.
ಓಕೆ.
ಏನ್ ಬೆಳೀತಾ ಇದ್ರು ಕಾಮನ್ ಆಗಿ?
ಅವಾಗ ಮೆಣಸಿನ ಗಿಡ ಜಾಸ್ತಿ, ಮೆಣಸು ಭತ್ತ ಇತ್ತು, ಭತ್ತ ಬೆಳೆಯೋದು, ಮೆಣಸಿನ ಗಿಡ.
ಹ್ಮ್ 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 ನೀವು ಬಿಡ್ಸಕ್ ಹೋಗ್ತಾ ಇದ್ರಿ ರಜಾ ದಿನಗಳೆಲ್ಲ?
ಹೌದೌದು, ಎಲ್ಲ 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 ಕೆಲಸ ಮಾಡಿದ್ವಿ. ಗೊಬ್ಬರ ಹೇರೋದ್ರಿಂದ ಹಿಡ್ಕೊಂಡು ಸಗಣಿ ತೆಗಿಯೋದ್ರಿಂದ ಹಿಡಿದು ದನಿನ ಮನೆಯಲ್ಲಿ.
ಎಷ್ಟು ಎಮ್ಮೆ ಹಸುಗಳಿದ್ದು
ನಮ್ಮ ಮನೇಲಿ ಒಂದು ಸುಮಾರು ಒಂದು 40-50 ಹಸು ಇತ್ತು, ಹಸು ಎಮ್ಮೆಗಳು
ಸರ್? 40-50 ಹಸುದ ಉತ್ಪನ್ನ ಬರ್ತಾ ಇತ್ತಲ್ಲ, ಹಾಲು, ಮೊಸರು, ಬೆಣ್ಣೆ ಏನ್ ಮಾಡ್ತಾ ಇದ್ರಿ? ಡೈರಿಗೆ ಹಾಕ್ತಾ ಇದ್ರೆ ಮನೆಯವ್ರಿಗೆ ಸಾಕಾಗ್ತಾ?
ಎಲ್ಲ. ಬೆಣ್ಣೆ ಮಾಡಿ ಬೆಣ್ಣೆ ಉಳಿದ್ರೆ ಮಾರ್ತಿದ್ವು, ಮನೆ ತಿಂದಾದರೆ ಉಳಿದ್ರೆ ಮಾರ್ತಿದ್ರು ಅಷ್ಟೇ.
ಓಕೆ, ಹಾಗಾದ್ರೆ ನಮ್ಮ ವೀಕ್ಷಕರಿಗೆ ಒಂದು ಡೌಟ್ ಆಗುತ್ತೆ, 100 ಎಕರೆ ಜಮೀನಲ್ಲಿ ಎಷ್ಟು ಆದಾಯ ಬರ್ತಾ ಇತ್ತು ಅವಾಗಿನ ಕಾಲದಲ್ಲಿ ಅಂತ? ಎಷ್ಟು ಆದಾಯ ಬರ್ತಾ ಇತ್ತು ಸರ್
ಆವಾಗ ಗೊತ್ತಾಗಲ್ಲ, ಅವಾಗ ಎಷ್ಟು ಭಾಳ ಕಡಿಮೆ, 200 ರೂಪಾಯಿಗೆ ಒಂದು ಚೀಲ ಭತ್ತ ಇತ್ತು, ಅದೇ ಹೈಯೆಸ್ಟು.
ನಿಮಗ್ ಬುದ್ಧಿ ಬಂದಂಗೆ?
ಅವಾಗ 200 ರೂಪಾಯಿಗೆ ಒಂದು ತೊಲೆ ಬಂಗಾರನೂ ಇತ್ತು, ನಮಗೆ ಗೊತ್ತಿದ್ದಂಗೆ.
ಓಕೆ, ಸಮ ಸಮ. ಅಲ್ಲಿ ಅಂದ್ರೆ ಅಷ್ಟು ರೇಟ್ ಭತ್ತಕ್ಕೂ ಇರ್ತ
ಹೌದು.
ಅವಾಗ, ಅದೇ ಹೈಯೆಸ್ಟ್ ಅಲ್ವಾ ಸರ್?
ಆಮೇಲೆ ತೆಂಗಿನಕಾಯಿ ಇದ್ವು, ತೆಂಗಿನಕಾಯಿ ಮಾರೋರು, ಅಡಿಕೆ ಮಾರೋದು ಎಲ್ಲ.
ಹ್ಮ್ ನೀವು ತೆಂಗಿನ ಮರದಲ್ಲಿ ಎಳ್ನೀರ್ ಕೆಡುಕ್ತಾ ಇದೆ ಅಂದ್ರಲ್ಲ, ನೀವೇ ಹತ್ತು ಕೆಡುಕ್ತಾ ಇದ್ರ?
ಹತ್ತಿದ್ದೆ ಮೊದಲು ಹತ್ತಾ ಇದ್ದೆ.
ಇಷ್ಟೆತ್ರ ಮರನಾ?
ಹೌದೌದು, ಅವಾಗ ಮೊದಲು ಹತ್ತಾ ಇದ್ವಿ.
ಇವಾಗ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಇವಾಗ ಹತ್ತಕ್ಕಾಗುತ್ತಾ ಸರ್?
ಈಗ ಸಾಧ್ಯನೇ ಇಲ್ಲ.
<laughs> ಇವಾಗ ಮರ ಹತ್ತೋದಕ್ಕೆ ಮಷಿನ್ಗಳೆಲ್ಲ ಬಂದಿದ್ದಾವೆ, ಟೆಕ್ನಾಲಜಿ ತುಂಬಾ ಅಪ್ಡೇಟ್ ಆಗಿದೆ. ಸೂಪರ್ ಸರ್. ತುಂಬಾ ಇಲ್ಲೆಲ್ಲ ನೀರಾವರಿ ವ್ಯವಸ್ಥೆ ಹೇಗಿದೆ ಸರ್?
ಬೋರ್ವೆಲ್ ಎಲ್ಲ
ಎಷ್ಟು ಬೋರ್ ಇದೆ?
7 ಬೋರ್ ಇದೆ ನಮ್ಮದೇ.
ಓಕೆ, 7 7 ತುಂಬಾ ಚೆನ್ನಾಗಿ ನೀರು ಬರುತ್ತೆ.
ನೀರಿದೆ ಸದ್ಯ ಇದೆ.
ಇಲ್ಲಿ ಹಾವೇರಿ ಮತ್ತೆ ಹಿರೇಕೆರೂರಿಗೆ ಜೀವನದಿ ಅಂದ್ರೆ ಯಾವುದು ಸರ್?
ನಮಗೆ ತುಂಗಭದ್ರಾ ಇದೆ, ಈ ಕಡೆ ವರದಾ ನದಿ ಬರ್ತದೆ, ಇನ್ನೊಂದು ಮಧ್ಯ ಕುಮದ್ವತಿ ನದಿ ಅಂತ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಅವೆಲ್ಲಕ್ಕಿಂತ ಇದಕ್ಕೆಲ್ಲ ಈಗ ಎಲ್ಲ ಕೆರೆಗಳಿಗೆ ನೀರು ತುಂಬಿಸೋ ಯೋಜನೆ ಮಾಡಿದ್ದೀವಿ.
ಹ್ಮ್
ಪ್ರಾರಂಭ ಆಗಬೇಕು, ಕೆರೆ ತುಂಬಿಸ್ಬೇಕೀಗ.
ಓಕೆ, ಇವಾಗ ಮಳೆಗಾಲ ಆದ ನಂತರ.
ಹಾಂ,
ಓಕೆ, ಸೂಪರ್ ಸರ್. ಬನ್ನಿ ಹೊರಡ.
ಎಷ್ಟು ದಿನ ಆಗುತ್ತೆ ನೋಡಿ. ಇದಾದಮೇಲೆ ರೋಟಾವೇಟರ್ ಹೊಡಿಬೇಕಾ?
ಒಂದ್ ಎರಡ ದಿನ ತರ್ಸುಕ್ ಸರ, ಯಾಕಂದ್ರೆ ಮಳೆ ಇಲ್ಲ.
ಅವ್ರಿಗೆ ನೀರ್ ಬಿಟ್ಟಿದ್ದೀರಾ, ನೀರ್ ಹಾಕಿಲ್ವಾ, ಅದ್ರ ಜೊತೆ ಗೊಬ್ಬರ ಹಾಕಿದಾರ, ಅದೇ ಚಿಂತೆ.
ಮಾಡಲೇಬೇಕಲ್ಲ, ಭೂಮಿ ತಾಯಿಗೆ ನಾವು ಸೇವೆ ಮಾಡಿದ್ರೆ ಆಕೆ ನಮ್ಮ ಸೇವೆ ಮಾಡ್ತಾಳೆ.
ಓಕೆ, ಇಲ್ಲಿ ಇವಾಗ ಏನೆಲ್ಲ ನೋಡ್ಬೋದು? ಅಡಿಕೆ ಜೊತೆ ಏನೆಲ್ಲ ಬೆಳೆದಿದ್ದೀರಾ ಸರ್?
ಇಲ್ಲಿ ನೋಡಿ ಮೆಣಸಿನ ಗಿಡ ಹಚ್ಚಿದ್ವಿ,
ಓಕೆ, ಎಷ್ಟು ದಿನ ಆಗಿದೆ?
ಈಗ ಒಂದು ತಿಂಗಳಾಗಿದೆ ಅದು.
ಎಷ್ಟು ಎಕರೆ ಹಾಕಿದ್ದೀರಾ ಮೆಣಸಿನ ಗಿಡ?
ಸ್ವಲ್ಪ ಅದು ಬೇಡಾಗಿತ್ತು, ಏನೋ ಮಾಡಪ್ಪ ಖಾಲಿ ಇದೆ ಅಂತ ಹೇಳಿದೆ, ಮಾಡಿಬಿಟ್ರು.
ಹ್ಮ್ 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 ಹ್ಮ್
ನಮಗೆ ಬೇಸಿಗೆ ಚಿಂತೆ ಬರ್ತಾ ಇದೆ, ಬೋರ್ವೆಲ್ ಸಪೋಸ್ ನೀರು ಹೋಗ್ಬಿಟ್ರೆ ಕಷ್ಟ.
ಹಾ ಹಾ ಹೌದು.
ಈ ಕಡೆ 20 ಎಕರೆ ಇದು ಒಂದೇ ಪ್ಲಾಟು, ಆ ಕಡೆ ಸುಮಾರು 50 ಎಕರೆ.
ಓ, ನಾವಿವಾಗ ಹೋಗ್ತಾರೆ ಶಿವಮೊಗ್ಗ ಎಂಟ್ರಿ, ಸೊರಬ ತಾಲೂಕು.
ಇದು ಶಿವಮೊಗ್ಗ ಸೊರಬ ತಾಲೂಕು,
ಯಾವ ಊರು ಸರ್ ಸೊರಬ ತಾಲೂಕಲ್ಲಿ?
ಯಲಬಾಳ ನಮ್ಮೂರು, ಸ್ವಂತ ಊರು.
ಯಲ್ವಾಳ. ನಿಮ್ಮೂರು. ಇವಾಗ ನಿಮ್ದು ಹಳೆ ಮನೆ ನೋಡ್ಬೋದಾ ಇಲ್ಲಿ ಯಲ್ವಾಳದಲ್ಲಿ?
ನೋಡ್ಬೋದು, ಒಳ್ಳೇದು. ಅದು 74ರಲ್ಲಿ ರಿನೋವೇಟ್ ಮಾಡೋದು.
ಹ್ಮ್ ಹ್ಮ್ ಅಲ್ಲಿ ಯಾರಿದ್ದಾರೆ ಇವಾಗ?
ನಮ್ಮ ಅಣ್ಣ ಇರ್ತಾರೆ ಅವರು.
ಬೆಳಗ್ಗೆ ಮಾತಾಡಿದ್ರಲ್ಲ ಅವರು. ಓಕೆ. ಓ, ಹಾಗೆ ಅದನ್ನು ಹಾಳು ಮಾಡಿಲ್ಲ ನೀವು.
ಇಲ್ಲ ಇಲ್ಲ, ಇದು ನಮ್ಮದೇ ಗೊಬ್ಬರ ಹಾಕ್ತಾ ಇದ್ದಾರೆ.
ಓಕೆ, ಸೂಪರ್. ಹ್ಮ್ ಹ್ಮ್ ಹೇಗೆ ಸರ್ ಕೆಲಸದವರೆಲ್ಲ ಸಿಗ್ತಾರಾ?
ಸಿಗ್ತಾರೆ.
ಪರವಾಗಿಲ್ಲ, ಕೃಷಿ ಮಾಡ್ಬೋದು.
ಹೌದೌದು.
ಏಕೆಂದ್ರೆ ಬೇರೆ ಊರುಗಳಲ್ಲೆಲ್ಲ ಕೆಲಸದವ್ರ ಕಷ್ಟ ಇರ್ತಾ ಇತ್ತಲ್ಲ.
ಏನು
ಓಕೆ.
ಆ ಕಡೆ ಹಾಕೊಂಬಂದ್ರ ಹಾಕ ಒಂದಕ್ಕೆ ಸುರ್ದಿರ?